Hello everyone, welcome back to my YouTube channel. ಇವತ್ತು ಶಾರದಾಂಬೆಯ ಅಲಂಕಾರ ಇರುತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ನಂದು. ಹಾಗೆ ಇವತ್ತು ಸರಸ್ವತಿ ಪೂಜೆ, ಅಕ್ಷರಾಭ್ಯಾಸ ಎಲ್ಲ ಕೂಡ ಮಾಡಲಾಗುತ್ತೆ. ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ಅಕ್ಷರಾಭ್ಯಾಸ ಹೇಗಾಯಿತು ಅಂತ ನೋಡೋಣ ಬನ್ನಿ. ಹಾಗೆ ಇವತ್ತು ಯಾರೆಲ್ಲ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿದ್ರು, ಯಾವ ರೀತಿ ಮಕ್ಕಳು ಮಾಡಿದ್ರು, ಪುರೋಹಿತರು ಯಾವ ರೀತಿ ಮಾಡಿಸಿದ್ರು ಅನ್ನೋದನ್ನ ಸಂಕ್ಷಿಪ್ತವಾಗಿ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ.
ಅಕ್ಷರಾಭ್ಯಾಸವನ್ನು ಮಾಡಿಸತಕ್ಕಂಥ ದಿವಸದಲ್ಲಿ ರಂಗಪೂಜೆಯನ್ನು ನಾವು ಮಾಡಿಸತಕ್ಕಂಥದ್ದು ಶ್ರೇಷ್ಠ. ಯಾಕೆಂದ್ರೆ ಆ ದೇವರು ಆ ಮಗುವಿಗೆ ಒಲಿಬೇಕು. ಆ ಒಲಿಯತಕ್ಕಂಥದಕ್ಕೆ ಬೇಕಾಗಿ ಈ ದಿವಸ ಶಾರದಾಂಬೆಯ ಅಲಂಕಾರ, ರಂಗಪೂಜೆ ಇರ್ತದೆ. ಆದ್ರಿಂದ ನೀವೆಲ್ಲರೂ ಸಾಯಂಕಾಲ ತಾಯಿಯ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ರಂಗಪೂಜೆಯ ಸೇವಾ ರಸಿಕೆಯನ್ನು ಪಡೆದು ಇಲ್ಲಿ ಸಂಕಲ್ಪವನ್ನು ಮಾಡಿ ರಂಗಪೂಜೆಯನ್ನು ಮಾಡಿಸ್ಬೇಕಾಗ್ತದೆ. ಆಗ ಆ ಪೂಜೆಯ ಸಂಪೂರ್ಣ ಸಾಂಗತಾ ಫಲವು ಸಿದ್ಧಿ ಆಗ್ತದೆ. ನೀವು ಮಗುವಿಗೆ ಮಾಡಿಸಿರತಕ್ಕಂತ ಅಕ್ಷರಾಭ್ಯಾಸದ ಫಲಾಫಲ ಆ ಮಗುವಿಗೆ ಪೂರ್ತಿ ಪ್ರಾಪ್ತಿ ಆಗ್ತದೆ. ಆ ಸರಸ್ವತಿಯ ಪೂರ್ಣ ಅನುಗ್ರಹ ಸಿಗ್ತದೆ ಎಂಬತಕ್ಕಂಥ ಚಿಂತನೆಗೆ ಈಗ ಕಾಯಿ ಬೆಲ್ಲದ ಚೆನ್ನ ತೆಗೆದು ಕೆಳಭಾಗದಲ್ಲಿ ಇಡಿ. ಹಿಡ್ಕೊಳ್ಬೇಕು. ಹಿಡ್ಕೊಂಡ್ರ ಅರಿಶಿಣದ ಕೊನೆಯನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ಮಗುವಿನ ಕೈ ಹಿಡ್ಕೊಳ್ಳಿ. ಅರಿಶಿಣದ ಕೊನೆಯಲ್ಲಿ ಮಗುವಿನ ಕೈಯಲ್ಲಿ ಹಿಡ್ಕೊಳ್ಳಿ. ಈಗ ಓಂ ಅಂತ ಬರಿಬೇಕು. ಓಂ ಅಂತ ಬರೀರಿ. ನಿಮಗೆ ಹೇಗೆ ಬರ್ತದೆ ಆ ರೀತಿ ಬರೀರಿ, ತೊಂದರೆ ಇಲ್ಲ. ಮಗುವಿನ ಕೈ ಹಿಡ್ಕೊಂಡು ಬರ್ಸಿ. ಇನ್ನು ಕನ್ನಡದ ಓಂ ಅಂತ ಬರೀರಿ. ಕನ್ನಡದ ಓಂ ಮತ್ತೆ ಶ್ರೀ ಅಂತ ಬರೀರಿ. ಶ್ರೀ ಓಂ ಶ್ರೀ ಸರಸ್ವತ್ಯೈ ನಮಃ. ನಮಃ. ಓಂ ಶ್ರೀ ಗಣಪತಯೇ ನಮಃ. ಓಂ ಶ್ರೀ ಗಣಪತಯೇ ನಮಃ. ಶಾರದಾಭ್ಯಾಯೈ ನಮಃ. ಶಾರದಾಭ್ಯೋ ನಮಃ. ಆಯ್ತಾ? ಆಮೇಲೆ ಸಣ್ಣ ಆ ಬರೀರಿ. ಸಣ್ಣ ಆ ಆ ಅಂತ ಹೇಳಿಸಿ ಮಕ್ಕಳು ಹೇಳಿ ಹೇಳಿ ಮಕ್ಕಳು. ಆಮೇಲೆ ದೊಡ್ಡ ಈ ನಾಲ್ಕು ಅಕ್ಷರ ಬರಿಬೇಕು. ಈ ಸಣ್ಣ ಈ ಆಯ್ತಾ? ಆಮೇಲೆ ಇಂಗ್ಲಿಷ್ ಇಂದ ಎ ಬರೀರಿ. ಇಂಗ್ಲಿಷ್ ಇಂದ ಎ, ಬಿ, ಸಿ, ಡಿ, ನಾಲ್ಕು ಅಕ್ಷರ ಬರೀರಿ. ಆಯ್ತಾ? ಆದ ನಂತರ ಅರಿಶಿಣದ ಕೊನೆಯನ್ನ ಅರಿಶಿಣದ ಕೊನೆಯನ್ನ ಅಕ್ಕಿಯ ಮೇಲಿಟ್ಟು ತಲೆಯಿಂದ ಕಾಲಿನವರೆಗೆ ಮಗುವಿಗೆ ಒಂದ್ಸತಿ ಇಳಿ ತೆಗೀರಿ.
ಹಮ್ ಆಹಾ ಆ ಆ.
ಹಿರಣ್ಯ ಗರ್ಭ ಗರ್ಭಸ್ಥಮೇವ ಬೀಜ ವಿವಾಸ ಅನಂತ ಪುಣ್ಯಫಲಮಾಪ್ನೋತಿ ಅದರ್ಶಾಂತಿ ಪ್ರಯಚ್ಛತಿ.
ಅಂತ
ಅದನ್ನ ಅದ್ರೊಳಗಡೆ ಹಾಕು. ತುಷ್ಟೇನ್ವ ತುಷ್ಟೇನ್ವ ದಾರಿದ್ರ್ಯಧ್ವಂಸಿನ್ಯೇನ್ವ ಪ್ರೀತಿ ಪುಷ್ಕರಣ್ಯೇನ್ವ ಶುಕ್ಲಮಾಲಾಂಬರಾಯೇನ್ವ ಶ್ರೀನ್ವ ಭಾಸ್ಕರೇನ್ವ ಬಿಲ್ವನಿಲಯಾಯೇನ್ವ ವರಾರ್ವಾಯೇನ್ವ ಯಶಸ್ವಿನ್ಯೇನ್ವ ವಸುಂಧರಾಯೇನ್ವ ಉದರಾಂಗೇನ್ವ ಹಾರಿಣ್ಯೇನ್ವ ಹೇಮಮಾಲಿಯೇನ್ವ ಧನಧಾನ್ಯಕರ್ಯೇನ್ವ ಸ್ವರ್ಣಸೌಮ್ಯೇನ್ವ ಸ್ವಪ್ರದಾಯೇನ್ವ ಕೃಪದೇ ತಾಂತಕನಂದಾಯೇನ್ವ ವರಲಕ್ಷ್ಮೀನ್ವ ವಸುಪ್ರದಾಯೇನ್ವ ಹಿರಣ್ಯಪ್ರಾಕಾರ್ಯೇನ್ವ ಸಮುದ್ರತನಯಾಯೇನ್ವ ಜಯಾಯೇನ್ವ ಮಂಗಳಾಯೇನ್ವ ವಿಷ್ಣುಮತ್ಪ್ರದತ್ತಾಯೇ ನಮಃ. ವಿಷ್ಣುಮತ್ತೇನ್ವ ಪ್ರಸನ್ನಾಕ್ಷೇನ್ವ ನಾರಾಯಣ ಸಮರ್ಪಿತಾಯೇನ್ವ ದಾರಿದ್ರ್ಯಧ್ವಂಸಿನ್ಯೇನ್ವ ಪ್ರೀತಿಪುಷ್ಕರಣ್ಯೇನ್ವ ಶುಕ್ಲಮಾಲಾಂಬರಾಯೇನ್ವ ವರಾಂಗೇನ್ವ ಹಾರಿಣ್ಯೇನ್ವ ಹೇಮಮಾಲಿಯೇನ್ವ ಧನಧಾನ್ಯಕರ್ಯೇನ್ವ ಸೌಮ್ಯಸೌಮ್ಯೇನ್ವ ಉಪಸ್ಥಿತಾಂತಕನಂದಾಯೇನ್ವ ವರಲಕ್ಷ್ಮೀನ್ವ ವಸುಪ್ರದಾಯೇನ್ವ ಹಿರಣ್ಯಪ್ರಾಕಾರ್ಯೇನ್ವ ಸಮುದ್ರತನಯಾಯೇನ್ವ ಜಯಾಯೇನ್ವ ಮಂಗಳಾಯೇನ್ವ ವಿಷ್ಣುಮತ್ಪ್ರದತ್ತಾಯೇನ್ವ ವಿಷ್ಣುಮತ್ತೇನ್ವ ನಾರಾಯಣ ಸಮರ್ಪಿತಾಯೇನ್ವ ದಾರಿದ್ರ್ಯಧ್ವಂಸಿನ್ಯೇನ್ವ ದೈವೇನ್ವ ಸರ್ವೋಪಾಧಿನಿವಾರಣೇನ್ವ ನವದುರ್ಗಾಯೇನ್ವ ಮಹಾಕಾಯೇನ್ವ ಬ್ರಹ್ಮಾದಿ ಪ್ರತಿಪಾದಿತಾಯೇನ್ವ ತ್ರಿಕಾಲಜ್ಞಾನ ಸಂಪನ್ನಾಯೇನ್ವ ಭುವನೇಶ್ವರಾಯೇನ್ವ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ ನಮಸ್ಕರೋಮಿ. ಹಿರಣ್ಯಗರ್ಭಗರ್ಭಸ್ಥಮೇವ ಬೀಜಂ ನಿವಾಸತ ಅನಂತ ಪುಣ್ಯಫಲಮಾಪ್ನೋತಿ ಅದರ್ಶಾಂತಿ ಪ್ರಯಚ್ಛತೆ. ದೇವತಾಭ್ಯೋ ನಮಃ. ನಮಸ್ಕಾರ ಮಾಡ್ಕೊಳ್ಳಿ. ದಾನಿ ಕಾನಿ ಚ ಪಾಪಾನಿ ಜನ್ಮ ಜನ್ಮ ಕೃತಾನಿ ಚ ತಾನಿ ತಾನಿ ವಿನಶ್ಯತಿ ಪ್ರಶ್ನಂ ಪದೇ ಪದೇ. ಪಾಪೋಹಂ ಪಾಪಕರ್ಮಣ ಪಾಪಾತ್ಮ ಪಾಪ ಸಂಭವ ತ್ರಾಣಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಮಹೇಶ್ವರಿ ರಕ್ಷ ರಕ್ಷೋ ಜಗದೀಶ್ವರಿ ರಕ್ಷ ರಕ್ಷೋ ಪರಮೇಶ್ವರಿ. ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕರೋಮಿ. ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ದಿವಸ ನಾವು ಮಕ್ಕಳಿಗೆ ಕೊಡತಕ್ಕಂತಹ ವಿದ್ಯಾಭ್ಯಾಸ ಅಕ್ಷರಾಭ್ಯಾಸದಿಂದ ಮುಂದೆ ಅವರು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಜ್ಞಾನವಂತರಾಗಿ ಮುಂದೆ ಅವರು ಮಾಡತಕ್ಕಂತಹ ವಿದ್ಯಾಭ್ಯಾಸದಿಂದ ಉತ್ತಮ ರೀತಿಯ ಉದ್ಯೋಗ ವ್ಯವಹಾರಗಳು ಪ್ರಾಪ್ತಿಯಾಗಿ ಅವರು ಸ್ವಂತ ದುಡಿಮೆಯಿಂದ ಜೀವನವನ್ನು ನಡೆಸತಕ್ಕಂತಹ ಮಹಾ ಶಕ್ತಿಯನ್ನ ಆದಿ ಸ್ವರೂಪಿಣಿ ಭಗವತಿ ಪಾರ್ವತಿ ಸಮೇತಳಾಗಿರತಕ್ಕಂತಹ ಶಾರದಾಂಬೆ ಹಾಗೂ ಸರಸ್ವತಿಯು ಅನುಗ್ರಹಿಸಿಕೊಡ್ಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ ಈ ದಿವಸ ಅಲಂಕಾರ ಸೇವೆ ಶಾರದಾಂಬೆಯ ಅಲಂಕಾರ. ಆದ್ರಿಂದ ಕೆಲವರು ಆಗ್ಲೇ ಬಂದು ಕೇಳಿದ್ರು ಏನ್ ಪೂಜೆ ಮಾಡಿಸುದು ಅಂತ. ಪೂಜೆಗೆ ಅದಕ್ಕೋಸ್ಕರವಾಗಿ ಅಕ್ಷರಾಭ್ಯಾಸದ ದಿವಸ ಮಕ್ಕಳಿಗೆ ಆ ಅಲಂಕಾರದಲ್ಲಿ ರಂಗ ಪೂಜೆ ಇರ್ತದೆ. ರಂಗ ನೀನು ಒಲಿ ಅಂತ ನೀವು ಬಂದು ಕೇಳ್ತೀರಿ, ಸ್ವಾಮಿ ನನ್ನ ಮಗುವಿಗೆ ಪಾಠವೇ ತಲೆಗೆ ಹತ್ತುದಿಲ್ಲ, ಏನಾದ್ರು ಒಂದು ತಾತಿ ಬರೀರಿ ಅಂತ. ನಾನು ಬರ್ದ ತಾತಿಯಿಂದ ಮಕ್ಕಳಿಗೆ ತಲೆಗೆ ಹಿಡಿಯುವುದಿಲ್ಲ, ಆಯ್ತಾ? ಆದರೆ ನಿಮ್ಮ ಒಂದು ಮಾನಸಿಕ ಸ್ಥಿತಿ, ಓ ಭಟ್ರು ತಾತಿ ಕಟ್ಟಿದ್ರೆ ನನ್ನ ಮಗು ವಿದ್ಯಾವಂತನಾಗ್ತಾನೆ ಎಂಬತಕ್ಕಂಥ ಒಂದು ಚಿಂತನೆ ಅದಿರ್ಬೋದು. ಯಾಕೆಂದ್ರೆ ನರನಾಡಿಗಳ ಮೇಲೆ ಆ ಮಂತ್ರ ಪ್ರಯೋಗಗಳು ಬಿದ್ದಂತ ಸಂದರ್ಭದಲ್ಲಿ ಆ ಒಂದು ಶಕ್ತಿ ಕೊಡತಕ್ಕಂಥ ಸಾಧ್ಯತೆ ಇರ್ತದೆ. ಮಗುವಿಗೆ ಕಿವಿ ಚುಚ್ಚಬೇಕು ಅಂತ ಕೇಳ್ತೀರಿ, ಯಾವ ದಿವಸ ಮಗುವಿಗೆ ಊಟ ಮಾಡಿಸ್ಬೇಕು ಅಂತ ಕೇಳ್ತೀರಿ. ಅನ್ನಪ್ರಶನ, ಅನ್ನಪ್ರಶನ ಅಂದ್ರೆ ಊಟ ಕೊಡುವ ಮುಹೂರ್ತ.
ಅದೇ ರೀತಿಯಲ್ಲಿ ಷೋಡಶ ಕರ್ಮಗಳಲ್ಲಿ ಐದನೇ ಭಾಗವಾಗಿರತಕ್ಕಂಥದ್ದೇ ಅಕ್ಷರಾಭ್ಯಾಸ. ಅದನ್ನು ಯಾಕೆ ದೇವರ ಸಾನ್ನಿಧ್ಯದಲ್ಲೇ ಮಾಡಬೇಕು ಅನ್ನತಕ್ಕಂಥ ತಿಳಿಯಪಡಿಸ್ತೀವಿ ಅಂದ್ರೆ, ಆ ಒಂದು ಶಕ್ತಿ ವೈಬ್ರೇಷನ್ಸ್ ಆ ಮಗುವಿನ ಮೇಲೆ ಬಿದ್ದಾಗ ನರನಾಡಿಗಳ ಮೇಲೆ ಅವುಗಳು ಪ್ರಚೋದನಾ ಶಕ್ತಿಯನ್ನು ಸಿಗ್ತದೆ. ಅದಕ್ಕೆ ತಲೆ ಕೂದಲು ಮುಡಿಯನ್ನು ಕೊಟ್ಟಾದ ಮೇಲೆ ಮಗುವಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸತಕ್ಕಂಥದ್ದು. ಫಸ್ಟ್ ಕಿವಿ ಚುಚ್ಚುತ್ತೀರಿ, ಹೆಸರಿಡ್ತೀರಿ, ಕಿವಿ ಚುಚ್ಚುತ್ತೀರಿ, ಅನ್ನಪ್ರಶನ ಮಾಡಿಸ್ತೀರಿ, ಆಮೇಲೆ ಅಕ್ಷರಾಭ್ಯಾಸ. ಚೌ ಚೂಡಾಕರ್ಮ, ಚೌಲ ಅಂದ್ರೆ ಕೂದಲನ್ನ ಕೊಡುವಂಥದ್ದು. ಆ ಎಳೆ ಕೂದಲು ಹೋದ ನಂತರವೇ ಆ ತಲೆಯ ಚಿಪ್ಪಿಗೆ ಮೆಮರಿ ಪವರ್, ಜ್ಞಾಪಕ ಶಕ್ತಿಗೆ ಅದು ಪ್ರಚೋದನೆಯನ್ನು ಕೊಡ್ಲಿಕ್ಕೆ ಸಾಧ್ಯತೆ ಆಗತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಮುಡಿಯನ್ನ ಕೊಡಬೇಕು ಮನೆ ದೇವರಿಗೆ ಅನ್ನತಕ್ಕಂಥದ್ದು. ಮನೆ ದೇವರಿಗೆ ಕೊಡಬೇಕು ಅನ್ನತಕ್ಕಂಥದ್ದಿಲ್ಲ. ನೀವು ನಂಬಿಕೆ ಇಟ್ಟಿರತಕ್ಕಂಥ ಯಾವ ದೇವರ ಪುಣ್ಯಕ್ಷೇತ್ರಕ್ಕೆ ಹೋಗಿ ಕೊಟ್ಟಿದ್ರು ದೇವರು ದೇವರೇ. ಆದ್ರೆ ಫಸ್ಟ್ ಮುಡಿ ಮಾತ್ರ ದೇವರ ಸಾನ್ನಿಧ್ಯದಲ್ಲೇ ಹೋಗ್ಬೇಕು ಎನ್ನತಕ್ಕಂಥದ್ದು. ಯಾಕೆಂದ್ರೆ ಆ ತಾಯಿಯ ಗರ್ಭದಲ್ಲಿ ಇರತಕ್ಕಂಥ ಸಂಪೂರ್ಣವಾಗಿರತಕ್ಕಂಥ ರಕ್ತವನ್ನು ಅದು ಎಳೆದು ಹಿಡಿದಿರ್ತದೆ. ಅದನ್ನು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಕ್ಷೌರಿಕರ ಅಂಗಡಿಯಲ್ಲಿ ಹಾಕ್ಲಿಕ್ಕೆ ಬರುವುದಿಲ್ಲ. ಅದು ದೇವರ ಸಾನ್ನಿಧ್ಯಕ್ಕೆ ಸಮರ್ಪಣೆ ಆಗತಕ್ಕಂಥದ್ದು. ನಮ್ಮ ಮನಸ್ಸಿನ ತೃಪ್ತಿಗೆ ಅಲ್ಲಿಂದ ಅದು ಎಲ್ಲಿಗೆ ಬೇಕಾದ್ರೂ ಹೋಗ್ಲಿ, ನಮಗೆ ಅದು ಅವಶ್ಯಕತೆ ಇಲ್ಲ. ಆದ್ರೆ ಇಷ್ಟು ಷೋಡಶ ಕರ್ಮಗಳನ್ನ ಮಾಡಿ ಆ ಮಗುವಿಗೆ ಬೇಗ ಮುಂದೆ ದೊಡ್ಡವನಾಗ್ತಾನೆ, ವಿದ್ಯಾಬುದ್ಧಿ ಕಲ್ತಾದ ಮೇಲೆ ಅವನಿಗೆ ಮದುವೆ ಮಾಡ್ತೀರಿ, ಗೃಹಸ್ಥಾಶ್ರಮವನ್ನ ಪ್ರವೇಶ ಮಾಡ್ತಾನೆ, ಆಮೇಲೆ ಅವರಿಗೆ ಬೇಕಾಗಿರತಕ್ಕಂಥ ಸಂಸ್ಕಾರಗಳನ್ನ ಕೊಡ್ತೀರಿ, ಇತ್ಯಾದಿಗಳಾಗಿ ಕೊನೆಗೆ ಬರತಕ್ಕಂಥದ್ದೇ ಅಂತ್ಯೇಷ್ಟಿಯಾಗ. ಈ ಹದಿನಾರು ಷೋಡಶ ಕರ್ಮಗಳನ್ನು ನಾವು ಒಬ್ಬ ಮಗುವಿಗೆ ನಾವು ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಆ ಮಗುವಿಗೆ ಕೊಡತಕ್ಕಂತ ಒಂದು ಉತ್ತಮವಾಗಿರತಕ್ಕಂಥ ಆಸ್ತಿಯೇ ಅದು. ಹಾಗಾಗಿ ಈ ದಿವಸ ನೀವು ಬಂದು ಈ ದುರ್ಗಾ ಪೂಜೆಯ ದಿವಸ ನವರಾತ್ರಿಯಲ್ಲಿ ಒಂದು ಅಕ್ಷರಾಭ್ಯಾಸವನ್ನು ಮಾಡಿಸ್ತಿದ್ದೀರಿ. ಪುಣ್ಯವಾಗಿರತಕ್ಕಂತಹ ದಿವಸ ಸೋಮವಾರ ಸಿಕ್ಕಿದೆ, ಈಶ್ವರನ ವಾರ. ಅದೇ ರೀತಿಯಲ್ಲಿ ಮಹಾಗಣಪತಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಕೆಲಸವನ್ನು ಮಾಡತಕ್ಕಂಥದ್ದು. ಹಾಗಾಗಿ ಸರಸ್ವತಿ ಅವುಗಳಿಗೆ ಬೇಕಾಗಿರತಕ್ಕಂಥ ಸಂಸ್ಕಾರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರವೇ ಅದು ಮನುಷ್ಯನಾಗಿ ಮಾರ್ಪಡಲಿಕ್ಕೆ ಸಾಧ್ಯತೆ. ಧರ್ಮಶಾಸ್ತ್ರ ಏನ್ ಹೇಳ್ತದೆ ಅಂದ್ರೆ, ಹದಿನಾರು ಷೋಡಶ ಕರ್ಮಗಳನ್ನ ನೀನು ಹುಟ್ಟಿಸಿರತಕ್ಕಂಥ ಮಗುವಿಗೆ ಮಾಡಿದ್ರೆ ಅದು ನಿನ್ನ ಜನ್ಮ ಸಾರ್ಥಕ ಎಂಬುದಾಗಿ ತಿಳಿಸ್ತದೆ ಮಕ್ಕಳಿಗೆ.
ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thanks for watching.